ಬನ್ನಿ, ಸ್ಟೂಡೆಂಟ್ ಇದ್ದಾರೆ, ಮಾತಾಡ್ಸೋಣ, ಏನು ಹೇಳ್ತಾರೆ. ಮೇಡಮ್, ಈಗ 15% ರೇಟ್ ಜಾಸ್ತಿ ಆಗಿದೆ. KSRTC ಅವರು, ಸರ್ಕಾರ ಎಲ್ಲ ಬಸ್ಗಳು ಈಗ BMTC ಆಯಿತು, KSRTC ಆಯಿತು, ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಬಿಟ್ಟು ಹೆಣ್ಮಕ್ಳು ಬಿಟ್ಟು ಯಾರಾದರೂ ಗಂಡ್ಮಕ್ಳು ಬಸ್ಸಲ್ಲಿ ಹೋದರೆ 15% ಕಟ್ಟಬೇಕು. 100 ರೂಪಾಯಿ ಇದ್ರೆ 115 ರೂಪಾಯಿ ಕಟ್ಟಬೇಕು. ಈಗ ಏನು ಹೇಳ್ತಾರೆ ಸರ್ಕಾರಕ್ಕೆ ಅಂತ?
ಏನೋ ಮಾಡ್ಕೊಳ್ಳಿ ಬಿಡಿ ಸರ್.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ನಮ್ಗಂತ ಬಸ್ಸು ಫ್ರೀ ಮಾಡ್ಬಿಟ್ಟವ್ರೆ, ಅದಕ್ಕೆ ಹೆಂಗೋ ರೇಟ್ ಜಾಸ್ತಿ ಮಾಡಬೇಕು, ಅದಕ್ಕೆ ಇವಾಗ.
ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ತು ನೀನಿರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
ಬೇರೆ ಆಪ್ಷನ್ ಇಲ್ಲ.
ನಿಮ್ಮ ಅಣ್ಣನಿಗೆ ನಿಮ್ಮ ಅಪ್ಪನಿಗೆ ಬರೀ ಆಗಲ್ವಾ ಅಂತ?
ಎಂತಕ್ಕಾಗುತ್ತೆ, ಆಗಲ್ಲ, ದುಡಿತಾರಲ್ವಾ ಅವರು.
ಈ ಇಟ್ಟಿಗೆ ಪಟ್ಟಿಗೆ ತಗೊಂಡು ತಲೆ ಮೇಲೆ ಹಾಕ್ಬಿಡ್ತೀನಿ ಈಗ.
ಅದಕ್ಕೆ ಮಾಡ್ತಾರೆ.
ಅಲ್ಲ, ಎಲ್ಲ ಕಾಸ್ಟ್ಲಿ ಆಗ್ತಿದೆ ಅಂತ.
ಏನು ಮಾಡೋಕ್ಕಾಗಲ್ಲ.
ಸರಿ ಬಿಡಮ್ಮ, ಇದು ಹುಡುಗಿರ ಹೊಸ ಫ್ಯಾಷನ್ನು. ಹುಡುಗಿರ ಫ್ಯಾಷನ್ನು, ಹುಡುಗರಿಗೆ ಟೆನ್ಷನ್ನು, ಟೆನ್ಷನ್ ಜಾಸ್ತಿ ಆದ್ರೆ ಎಮೋಷನ್ನು, ಎಮೋಷನ್ ಜಾಸ್ತಿ ಆದ್ರೆ ರ್ಯಾಟ್ ಪಾಯ್ಸನ್ನು. ಇದೆಲ್ಲ ಬೇಕಾ ನಮ್ಗೆ ಅಂತ.
ಅಪ್ಪ ಏನ್ ಮಾಡ್ತಿದ್ರೆ ಮನೆಯಲ್ಲಿ?
Auto driver.
Auto driver.
ಶಬಾಷ್.
ದುಡಿತಿದ್ರೆ ರೇಟ್ ಜಾಸ್ತಿ ಆದ್ರೆ ಪರವಾಗಿಲ್ಲ.
ಇಲ್ಲ, ಅವ್ರು ಆಟೋದಲ್ಲಿ ಆಟೋ ಯೂಸ್ ಮಾಡ್ತಾರಲ್ಲ, ಸೊ ಬಸ್ ಅವಶ್ಯಕತೆ ಇಲ್ಲ. ಬಸ್ ಅವಶ್ಯಕತೆ ಇಲ್ಲ ಅವರಿಗೆ.
ಅಯ್ಯೋ ದೇವ್ರೆ, ಹಾ ಈಗ ನನ್ಗೆ ಗೊತ್ತಾಯ್ತು ಇನ್ನು ನನ್ ಯಾಕೆ ಉಳಿಸಿದ್ಯಾ ನೀನು ಅಂತ. ನಾನು ಆವಾಗ್ಲೇ ಸತ್ತು ಹೋಗಿದ್ರೆ ಈ ವೈಭವನೆಲ್ಲ ನೋಡಕ್ ಆಗ್ತಿತ್ತಾ? ಹಾ.
ಅಷ್ಟೇ, ಅವರು ಅದು ಜಾಸ್ತಿ
ಆಟೋ ದರ ನಿಮ್ಮ ಡ್ಯಾಡಿಗೆ ಹೇಳ್ತಾರೆ ದರ ಏರಿಕೆ ಮಾಡಿ ಅಂತ ಏನಾದ್ರು?
ಇಲ್ಲ, ಅವ್ರೇನು ಹೇಳಲ್ಲ.
ಯಾಕೋ ಯಾಕ?
Is just a common man.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ ಅವ್ವ, ಅಯ್ಯೋ.
ಅವರೇನು ಅಷ್ಟೊಂದು ಆಸೆ ಪಡಲ್ಲ ಅವರು.
ಏನ್ ಮಾವಯ್ಯ, ಎಂತ ಮಗಳನ್ನ ಹೆತ್ತಿದಿರಿ ಮಾವಯ್ಯ, ಯಾವ ಗಳಿಗೆಲ್ಲಿ ಬಿತ್ತಿದ್ರಿ?
ದರ ಏರಿಕೆ ಮಾಡಿದ್ರೆ ಸರಿ ಇದೆ ಹಾಗಾದ್ರೆ?
ಹಾ ಸರಿ, ಪರವಾಗಿಲ್ಲ.
ಪಾಪ ಚಿಕ್ಕ ಹುಡುಗಿ, ಅವಳು ಏನ್ ಮಾತಾಡ್ತಾಳ ಅವಳಿಗೆ ಗೊತ್ತಾಗ್ತಾ ಇಲ್ಲ.
ಹೌದು.
ಏನಮ್ಮ ಹೇಳ್ತಾ ಇದೀಯಾ?
ನಿಮಗೆ ಪ್ರಾಬ್ಲಮ್ ಆಗಲ್ವಾ ಬಸ್ಸಲ್ಲಿ ಅಂತ?
ಇಲ್ಲ, ನಮಗೆ ಫ್ರೀ ಇದೆಯಲ್ಲ.
ಮಾವ, ಹ್ಯಾಟ್ಸ್ ಆಫ್ ಟು
ಎಲ್ಲ ಜನ ಜಾಸ್ತಿ ಇರ್ತಾರೆ, ಸೀಟ್ ಸಿಗಲ್ಲ.
ಏ ಹಂಗೇನಿಲ್ಲ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಹುಡುಗರ ನೋವಿಗೆ ಇಲ್ಲ ಮುಲಾಮು.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.